ಯಲಹಂಕ ಕ್ಷೇತ್ರದಲ್ಲಿ ಡಿಸಿ ಗಂಗಾಧರ ಗೌಡರ ಹೆಸರು ಯಾರಿಗ್ ಗೊತ್ತಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಡಿಸಿ ಗೌಡ್ರ ಹೆಸರು ಚಿರಸ್ಮರಣೀಯ. ಅವರ ಸೇವೆ ಹಾಗೂ ಸಮಾಜಕ್ಕೆ ನೀಡುತ್ತಿರುವ ಕೊಡುಗೆ ಅವರನ್ನ ಒಂದಷ್ಟು ನೆನೆಸಿಕೊಳ್ಳುವಂತೆ ಮಾಡುತ್ತೆ. ಯಾವತ್ತೂ ಪ್ರಚಾರದ ಗೀಳನ್ನ ಇಟ್ಟಿಕೊಳ್ಳದ ಡಿಸಿ ಗಂಗಾಧರ ಗೌಡ್ರು ಕಣ್ಮರೆಯಲ್ಲಿಯೇ ಸೇವೆ ಸಲ್ಲಿಸ್ತಾ ಇದ್ದು, ಕೊರೋನಾ ಸಮಯದಲ್ಲಿಯೂ ವಿಭಿನ್ನವಾಗಿ ವಿಶೇಷವಾಗಿ ಸಾರ್ವಜನಿಕರಿಗೆ ಸೇವೆ ಸಲ್ಲಿಸಿದ್ದಾರೆ. ಜೀವನದಲ್ಲಿ ಬ್ರಹ್ಮಚಾರಿಯಾಗಿರುವ ಡಿಸಿ ಗೌಡ್ರು ತಮ್ಮ ಜೀವನವನ್ನೇ ಸಮಾಜಕ್ಕೆ ಮೀಸಲಿಟ್ಟಿದ್ದಾರೆ. ಈ ರೀತಿಯ ವ್ಯಕ್ತಿಯನ್ನು ನಾವು ನೋಡುವುದು ವಿರಳ. ನೂರಾರು ಜನರಿಗೆ ಆರ್ಥಿಕವಾಗಿ ಸಹಕಾರಿಯಾಗಿರುವ ಡಿಸಿ ಗೌಡ್ರು ಎಲ್ಲಿಯೂ ತಾನು ಮಾಡಿದ ಸೇವೆಯನ್ನ ಹೇಳಿಕೊಂಡಿಲ್ಲ.
ಅಣ್ಣನ ಬಗ್ಗೆ ನಾವು ಹೇಳಬೇಕು ಅಂತ ಅಂದರೆ ಅವರು ತುಂಬ ಹೃದಯವಂತರು ಸರ್. ಆಮೇಲೆ ವಿದ್ಯಾರ್ಥಿ ಮಿತ್ರರು, ಬಡವರ ಬಂಧು. ಅವರು ನಮ್ಮನ್ನು, ನಾವು ಇದ್ದಿದ್ದು ಬೇರೆ ಊರಲ್ಲಿ ಸರ್, ನಾವು ಶ್ರೀರಂಗಪಟ್ಟಣದಿಂದ ಇಲ್ಲಿಗೆ ಬಂದಾಗ ನಮಗೆ ತುಂಬ ಪ್ರಾಬ್ಲಮ್ ಆಗಿತ್ತು. ಆವಾಗ ನಮ್ಮ ಮಗಳಿಗೆ ವಿದ್ಯಾಭ್ಯಾಸ ಮಾಡಿ ನಮ್ಮ ಯಜಮಾನರು ತೀರ್ಕೊಂಡು ಹೋಗ್ಬಿಟ್ರು. ಜಯದೇವಾಗ ಅಡ್ಮಿಟ್ ಮಾಡಿದ್ವಿ. ಆವಾಗ ನಮ್ಮ ಓನರ್ ಒಬ್ರು ಇದ್ದಾರೆ ಸರ್, ಅವ್ರ ಹೆಸರು ರಾಮಣ್ಣ ತಾತ ಅಂತೇಳಿ ಅಂತ. ನಾವು ಈ ಊರಿಗೆ ಬಂದಾಗ ಗೌಡಣ್ಣರು ಯಾರು ಅಂತ ನಮಗೂ ಗೊತ್ತಿಲ್ಲ, ಅವರು ನಮಗೂ ಗೊತ್ತಿಲ್ಲ. ಅವ್ರ ಮುಖಾಂತರಾಗಿ ಅಣ್ಣಂಗೆ ಫೋನ್ ಮಾಡಿಬಿಟ್ಟು ಈ ಥರ ಹಿಂಗಾಗಿದ್ದೇನಪ್ಪ, ಅವ್ರಿಗೆ ತಾಯಿ ತಂದೆ ಇಲ್ಲ, ಅವ್ರ ಯಜಮಾನರು ತೀರ್ಕೊಂಡು ಹೋಗಿದ್ದಾರೆ, ನೀನು ಸಹಾಯ ಮಾಡಬೇಕು ಅಂದಾಗ ಅವ್ರು ಸೀದಾ ಜಯದೇವ ಮಂಜುನಾಥ್ ಡಾಕ್ಟ್ರಿಗೆ ಫೋನ್ ಮಾಡಿಬಿಟ್ಟು ನಮಗೆ ಏನೂ ಸಹಾಯ ಮಾಡೋರು ಯಾರೂ ಇರಲಿಲ್ಲ ಸರ್. ಆ ಟೈಮ್ನ ನಮಗೆ ಅಣ್ಣ ನಮಗೆ ಕೈ ಹಿಡಿದ್ಬಿಟ್ಟು ಡಾಕ್ಟ್ರಿಗೆ ಫೋನ್ ಮಾಡಿಬಿಟ್ಟು ಆವಾಗ ಬರೀ ಒಂದು 5,000 ರೂಪಾಯಿ ನಾನು ಕಟ್ಟಿಬಿಟ್ಟು ನಮ್ಮ ಯಜಮಾನ್ರ ಬಾಡಿ ತಂದೆ. ಬಾಡಿ ತಂದು ಪೀಣ್ಯ ಅದರಲ್ಲಿ ಬರ್ನ್ ಮಾಡ್ಬೇಕಾದ್ರೆ ಅಣ್ಣ ಬಂದು ಅಲ್ಲಿಗೆ ನಮಗೆ ಅಂತ್ಯಕ್ರಿಯೆಗೆ 10,000 ರೂಪಾಯಿ ದುಡ್ಡು ನನ್ಗೆ ಅಲ್ಲೇ ಸ್ಪಾಟಲ್ಲಿ ಕೊಟ್ಟು ನನ್ನ ಮಗಳಿಗೊಂದು ವಿದ್ಯಾಭ್ಯಾಸಕ್ಕೆ ದಾರಿ ಮಾಡಿಕೊಟ್ಟಿದ್ದು ಪುಣ್ಯಾತ್ಮರು ಸಹ ಅವರು. ಹೃದಯವಂತರು, ವಿದ್ಯಾರ್ಥಿ ಮಿತ್ರರು, ಬಡವರ ಬಂದು ನನ್ನ ಪಾಲಿಗೆ ನಮ್ಮ ಅಣ್ಣ ಹೃದಯವಂತ ಸರ್.
ಕಿಡ್ನಿ ಪೇಷಂಟು, ಡಯಾಲಿಸಿಸ್ ಮಾಡಿಸ್ತಾ ಇದ್ದೆ 12 ವರ್ಷದಿಂದ. ಇದೇ ಥರ ನಂಗೆ ತುಂಬ ತೊಂದರೆ ಇತ್ತು. ನಮ್ಮ ತಾಯಿಯವರು ಕಿಡ್ನಿ ಕೊಡೋರಿದ್ದರು, ಬಟ್ ಯಾರೂ ಖರ್ಚು ಮಾಡೋರಿಲ್ಲ. ಹಣ ಎಲ್ಲ ಖರ್ಚು ಮಾಡಿ ಇವತ್ತಿನ ದಿವಸ ನಾನು ನಿಂತಿದ್ದೀನಿ ಅಂದರೆ ಅವರೇ ಕಾರಣ. ತಿಂಗಳ ತಿಂಗಳ ಮೆಡಿಸನ್ 8,000 ರಿಂದ 9,000 ಆಗುತ್ತೆ. ಚೆಕಪ್ಪೆಲ್ಲ ಅವರೇ ಮಾಡಿಸ್ತಾ ಇದ್ದಾರೆ. ದೇವರು ಅಂತವರು. ಇವತ್ತಿನ ದಿವಸ ನಮ್ಮ ಮನೇಲಿ 4 ಜನ ಬದುಕ್ತಾ ಇದೀವಿ ಅಂದರೆ ಅವರಿಂದನೇ ಕಾರಣ. ಇವತ್ತು ಒಂದು ಕುಟುಂಬ ಬದುಕ್ತಾ ಇದೆ ಅಂದರೆ ನಮ್ಮ ಮನೇಲೆಲ್ಲ 4 ಜನ ಅವರೇ. ಡಯಾಲಿಸಿಸ್ ಮಾಡ್ಸೋದು ಡೈಲಿ ವಾರಕ್ಕೆ 3 ಸಲ ಮಾಡ್ತಾಯಿದ್ದೆ. ಒಂದು ಸಲಿಗೆ 1300 ರೂಪಾಯಿ ಆಗೋದು ಸುಗುಣ ಹಾಸ್ಪಿಟ್ಲಲ್ಲಿ. 3 ಸಲ ಮಾಡಿಸ್ತಾಯಿದ್ದೆ. ಅದು ಬೇಡ, ನಾನು ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅಲ್ಲೇ ಅದೇ ಹಾಸ್ಪಿಟಲ್ಲೇ ಟ್ರಾನ್ಸ್ಫರ್ ನಮ್ಮ ತಾಯಿ ಕಿಡ್ನಿ ಕೊಟ್ಟರು. ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕೆಲ್ಲ ಪ್ರತಿಯೊಂದು ಹೆಲ್ಪ್ ಮಾಡಿ ಇವಾಗ ಮೆಡಿಸನ್ ಅವರೇ ಕೊಡಿಸ್ತಾ ಇದ್ದಾರೆ. ಇವತ್ತಿನ ದಿವಸ ಅವರು ನನ್ನ ಬಿಸ್ನೆಸ್ ಹೊಸದಾಗೆ ಮಾಡಿಕೊಡೋಕ್ಕೆ ವಾಟರ್ ಫಿಲ್ಟ್ರ್ ಬಿಸ್ನೆಸ್ ಮಾಡೋದು ನಾವು. ಅದರಿಂದ ನೀನೇ ಮಾಡು, ಸ್ವಂತ ಗಾಡಿ ಎಲ್ಲ ಕೊಡಿಸಿ ಜೀವನಾಂಶಕ್ಕೆ ತೊಂದರೆ ಇಲ್ಲ ಸರ್. ಅವರಿಂದ ನಾವು ಬದುಕ್ತೇವೆ. ನಮ್ಮ ಮನೆ, ನಮ್ಮ ತಾಯಿ, ನಮ್ಮ ಹೆಂಡತಿ, ಮಕ್ಕಳೆಲ್ಲ ಚೆನ್ನಾಗಿದ್ದೀವಿ.
ಸದಾ ಸಾರ್ವಜನಿಕ ಸೇವೆಗಾಗಿ ಮಿಡಿಯುವ ಡಿಸಿ ಗೌಡರು ಸುಮಾರು 4 ವರ್ಷಗಳಿಂದ 5 ರೂಪಾಯಿ ಕ್ಯಾಂಟೀನ್ ಪ್ರಾರಂಭ ಮಾಡಿದ್ದಾರೆ. ತಾವು ಗಳಿಸಿದ ಹಣದಲ್ಲಿ ಅರ್ಧದಷ್ಟು ಸಮಾಜಕ್ಕೆ ಮೀಸಲಿಟ್ಟ ಕೀರ್ತಿ ಇವರದ್ದು. ಪೌರ ಕಾರ್ಮಿಕರ ಉಚಿತ ಊಟ, ಬಡವರಿಗೆ 5 ರೂಪಾಯಿ ಉಪಹಾರ ಸೇರಿದಂತೆ ಅನೇಕ ರೀತಿಯ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬರ್ತಿದ್ದು, ಅವರ ಬೆಳವಣಿಗೆಗೆ ಸಾಕಷ್ಟು ಜನ ಹರಸಿ ಹಾರೈಸ್ತಾ ಇರೋದು ವಿಶೇಷ. ಉಚಿತವಾಗಿ ಬಡವರಿಗೆ ಆಪರೇಷನ್ ಮಾಡಿಸುವುದು, ಬಡ ಮಕ್ಕಳಿಗೆ ಓದಲು ಸಹಕರಿಸುವುದು, ಸರ್ಕಾರಿ ಖಾಸಗಿ ಶಾಲೆಗಳೆನ್ನದೇ ಎಲ್ಲರಿಗೂ ಸಹಾಯ ಮಾಡುವುದು, ಹೀಗೆ 10 ಹಲವಾರು ರೀತಿಯ ಸೇವೆಗಳನ್ನ ಮಾಡಿಕೊಂಡು ಬರ್ತಿದ್ದಾರೆ. ಅದು ಅಲ್ಲದೆ ಡೊಂಬರಹಳ್ಳಿಯಲ್ಲಿ ಸರ್ಕಾರಿ ಶಾಲೆಗೆ 2 ಕಟ್ಟಡಗಳನ್ನ ಕೂಡ ಕಟ್ಟಿಸಿಕೊಟ್ಟಿದ್ದು, ಅದಕ್ಕೆ ಸುಣ್ಣ ಬಣ್ಣದ ಬರಹಗಳನ್ನು ಬರೆಸಿದ್ದಾರೆ.
ನಮ್ಮ ಶಾಲೆ ಬಗ್ಗೆ ಹೇಳಬೇಕು ಅಂದರೆ ಮುಂಚೆ ನಮಗೆ ಎರಡೇ ಕೊಠಡಿಗಳಿತ್ತು. ಆ ಕೊಠಡಿಗಳು ಸಹ ಏನಾಗ್ತಿತ್ತು ಅಂದರೆ ಈ ಮಳೆ ಬಂದಾಗ ಮತ್ತು ಎಲ್ಲ ಕಿಟಕಿ ಎಲ್ಲ ಗ್ರಿಲ್ಸು ಎಲ್ಲ ಹೋಗ್ಬಿಟ್ಟಿದೆ. ಆವಾಗೆಲ್ಲ ಏನು ಮಾಡ್ತಾಯಿದ್ವು ಅಂದರೆ ಚಿಕ್ಕ ಪುಟ್ಟ ಜರಿಗಳು, ಹುಳಗಳು ಎಲ್ಲ ಬರ್ತಾಯಿದ್ವು. ಈಗ ನಮಗೆ ಸುಸಜ್ಜಿತವಾದ ಹೊಸ ಕೊಠಡಿಗಳಾಗಿದೆ. ಇದನ್ನು ಮಾಡೋದಕ್ಕೆ ಕಾರಣಕರ್ತರ ಆದಂಥವರು DC Gowda sir ಅವರು. ಅವ್ರಿಗೆ ಒಂದು ಮನವಿ ಮಾಡಿದ್ವಿ ನಾವು, ಈ ಥರ ಎಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಾಗ ಅವರು ಮನಸ್ಪೂರ್ವಕವಾಗಿ ಒಪ್ಪಿ ನಮಗೆ ಎರಡು ಹೊಸ ಕೊಠಡಿಗಳನ್ನು ಮಾಡಿದ್ದಾರೆ. ಮುಂಚೆ ನಮಗೆ ಯಾವುದೇ ಆ್ಯಕ್ಟಿವಿಟಿ ಅಂದರೆ ಚಟುವಟಿಕೆ ಮಾಡ್ಸೋಕ್ಕಾಗ್ತಾ ಇಲ್ಲ ಮಕ್ಕಳಿಗೆ. ಈಗ ವಿಶಾಲವಾದ ಕೊಠಡಿ ಇರೋದ್ರಿಂದ ನಮಗೆ ಎಲ್ಲ ಚಟುವಟಿಕೆಗಳನ್ನು ಕೂಡ ಮಾಡಿಸ್ಬೋದು. ಮಕ್ಕಳು ಕೂಡ ತುಂಬ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮತ್ತು ಈಗ ನಮಗೆ ಶಾಲಾ ಕೊಠಡಿ ಹೊಸ ಕೊಠಡಿ ಆಗೋದ್ರ ಜೊತೆಗೆ ನಮಗೆ ಚಿತ್ರಕಲೆಗಳನ್ನು ಎಲ್ಲ ಬರ್ಸ್ಕೊಟ್ರು. ಈ ಚಿತ್ರಕಲೆಗಳಿಂದ ಮಕ್ಕಳಿಗೆ ಏನಾಗುತ್ತೆ ಅಂದರೆ ಕೆಲವೊಂದು ಕಲ್ಪನೆಗಳು ಮೂಡುತ್ತೆ. ಈಗ ರತನ್ ಟಾಟಾ ಅವ್ರ ಬಗ್ಗೆ ಗೊತ್ತೇ ಇರಲಿಲ್ಲ ಮಕ್ಕಳಿಗೆ. ರತನ್ ಟಾಟಾ ಯಾರು, ರತನ್ ಟಾಟಾ ಹಿನ್ನೆಲೆ ಏನು, ಅವರ ಶ್ರೀಮಂತಿಕೆ ಅದೆಲ್ಲನೂ ಹೇಳಿದ್ವಿ ನಾವು. ಆಮೇಲೆ ಈ ಕಡೆಗೆ ರಂಗಮಂದಿರದಲ್ಲೂ ಕೂಡ ವಿದ್ಯೆ ಯಾರೂ ಕದಿಯಲಾಗದ ಸ್ವತ್ತು ಅಂತ ಹೇಳ್ಬಿಟ್ಟು ಒಂದು ಸ್ಲೋಗನ್ನ ಬರ್ಸಿದ್ದಾರೆ. ಇದರಿಂದ ಕೂಡ ಮಕ್ಕಳಿಗೆ ಒಳ್ಳೆ ಕಲ್ಪನೆ ಮೂಡುತ್ತೆ, ಶಿಕ್ಷಣ ಕಲಿಯೋದಕ್ಕೆ ಆಸಕ್ತಿ ಬರುತ್ತೆ. ಮತ್ತು ನಮ್ಗೆ ಇದರಿಂದ ಏನಾಯಿತು ಅಂತ ಅಂದರೆ ಪೋಷಕರಿಗೂ ಸಹ ಒಳ್ಳೆ ಅಭಿಪ್ರಾಯ ಬಂದು ಮಕ್ಕಳ ದಾಖಲಾತಿ ಸಂಖ್ಯೆನೂ ಕೂಡ ದಿನೇ ದಿನೇ ಹೆಚ್ಚುತ್ತಾ ಇದೆ. ಈಗ ಒಂದು 65 ಇದೆ, ದಿನಾನೂ 2 3 ಆ ಥರ ಬರ್ತಾ ಇದ್ದಾವೆ. TC ಅವರು ಹೊರ ಶಾಲೆಯಿಂದನೂ ಬರ್ತಾ ಇದ್ದಾರೆ, ಹೊರ ಜಿಲ್ಲೆಯವರು, ಆಮೇಲೆ ಹೊರ ರಾಜ್ಯದವರು ಕೂಡ ಇಲ್ಲಿ ದಾಖಲಾತಿಗೆ ಬರ್ತಾ ಇದ್ದಾರೆ sir. Happy birthday to DC Gowda sir. Sir.
ತುಂಬ ತುಂಬ ಸಂತೋಷವಾಗಿತ್ತು. ಇಡೀ 25 ವರ್ಷದಿಂದ ಮಾಡದಿರೋ ಕಾರ್ಯಕ್ರಮನ DC ಗೌಡರು ಮಾಡಿಕೊಟ್ಟಿದ್ದಾರೆ. ಇವತ್ತು ನಾವು ಅವ್ರನ್ನ ನಮ್ಮ ಜೀವನ ಇರೋ ತನಕ ನೆನ್ಕೋಬೇಕು. ತಿರುಗಾಡೋದಕ್ಕೆ ದಾರಿ ಮಾಡ್ಕೊಳ್ಳೋದು ಮಹಾಪುಣ್ಯದ ಕೆಲಸ ಅಂತ ನನ್ನ ಒಂದು ಅಭಿಮತ. ಈ ಇದರಲ್ಲಿ ದಯವಿಟ್ಟು ಈ ರಸ್ತೆಗಳದ್ದು ಮತ್ತು ಎಲ್ಲ ಮೊದಲು ಇದ್ದವ್ರು ಬರೀ 8-10 ಮನೆ ಇದ್ದವು. ಈಗ ಈ ರೋಡ್ ಮಾಡಿದ್ಮೇಲೆ ಹೆಚ್ಚು ಕಮ್ಮಿ ಒಂದು 30-40 ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇವೆ. ಸಾಲದಕ್ಕೆ ಇನ್ನೂ ಹೆಚ್ಚಿನ ಮಟ್ಟದ ಖಾಲಿ ಇರೋವೆಲ್ಲ ಇವಾಗ ಅವಾಗವಾಗ ಎಲ್ಲ ಕಟ್ತಾವ್ರೆ. ರೋಡ್ ಇಲ್ಲದೆ ಇರೋದಕ್ಕೆ ಸುಮಾರು ಎಲ್ಲ ಈ ಏರಿಯಾನೇ ಐಡ್ಲಾಕ್ ಹೋತಿತ್ತು. ಇವತ್ತು ಏನೋ ಒಂದು ದೇವರು ದಾರಿ ತೋರ್ಸಂಗಾಯ್ತು ಅಂತ ನನ್ನ ಒಂದು ಇದು.
ಯಾರು ಯಾರು ಅನುಕೂಲ ಮಾಡಿಕೊಡಲ್ಲ, ಸ್ವಂತ
ಏನು ಸ್ವಂತ ದುಡ್ಡು ಹಾಕಿ ಯಾರು ಮಾಡಿಕೊಡಲ್ಲ ಅಂಥದ್ದು 26-28 ಲಕ್ಷ ರೂಪಾಯಿ ದುಡ್ಡು DC ಗೌಡ್ರೆ ಹಾಕಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವು ಅವರಿಗೆ ಯಾವತ್ತೂ ಚಿರಋಣಿಗಳೇ.
ಅಲ್ಲ, ಅನುಕೂಲ ಇದೆ. ಅವರು DC ಒಳಗಡೆ ಈ ಒಂದು ಲೇಔಟಿಂದ ಒಂದು ಲೇಔಟಿಗೆ ಬರಲಿಕ್ಕೆ ದಾರಿನೇ ಇರಲಿಲ್ಲ. ಒಂದು ಸೈಟನ್ನೇ ಒಬ್ಬರ ಪಾರ್ಟಿ ಹತ್ರ ಪರ್ಚೇಸ್ ಮಾಡಿ ನಮಗೆ ಇಸ್ಕೊಟ್ಟಿದ್ದಾರೆ.
ನಿಮ್ಮ ರಸ್ತೆ ಮಾಡಿಕೊಟ್ಟಿದ್ದಾರೆ.
ಮುಂಚೆ ಅಂದರೆ ಈ ಪ್ರೈವೇಟ್ ಲ್ಯಾಂಡ್.
ಅದು ಇದು ಫಸ್ಟು ಲೇಔಟ್ ಆಗಿದ್ದು, ಆದ್ರೂ ನೆಕ್ಸ್ಟ್ ಆಮೇಲೆ ಆಗಿದ್ದು. ಇವರು ಅವ್ರವ್ರು ಕನೆಕ್ಟಿವಿಟಿ ಮಾಡ್ಕೊಂಡು ಮಾಡಿರಲಿಲ್ಲ. ಅವ್ರ ಪಾಡಿ ಅವ್ರು ಮಾಡ್ಕೊಂಡ್ರು, ಇವ್ರ ಪಾಡಿ ಇವ್ರು ಮಾಡ್ಕೊಂಡ್ರು. ಈಗ ಎಲ್ಲರೂ ಮನೆಗಳು, ಆವಾಗ ಮನೆಗಳು ಇರಲಿಲ್ಲ, ಈಗೆಲ್ಲ ಮನೆಗಳಾದವು, ಬರ್ಲಿಕ್ಕೆ ದಾರಿ ಇಲ್ಲ. ನೆಕ್ಸ್ಟ್ ಈಗ ಈಗೆಲ್ಲ ದಾರಿ ಬರ್ತಾ ಖಾಲಿ ಇರೋ ಜಾಗದಾಗ ಓಡಾಡ್ತಾ ಇದೀವಿ. ನೆಕ್ಸ್ಟ್ ಫ್ಯೂಚರ್ ಬೇಕು ಅಂತ ಅವರು DC ಗೌಡ್ರು ಮನಸ್ಸು ಮಾಡಿ ಅವರು ನಮಗೆ ಒಂದು ಸೈಟನ್ನು ಪರ್ಚೇಸ್ ಮಾಡಿ ಇಲ್ಲಿ ಲೇಔಟಿಗೆ ಬರ್ಲಿಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ.
ಸದ್ಯ ಹುಟ್ಟು ಹಬ್ಬದ ಸಂಭ್ರಮದಲ್ಲಿ ಡಿಸಿಜಿ ಗೌಡ್ರು ಪ್ರತಿ ವರ್ಷದಂತೆ ಈ ವರ್ಷವೂ ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. ಒಟ್ನಲ್ಲಿ ರಾಜಕೀಯ ರಹಿತವಾಗಿ ಸೇವೆ ಸಲ್ಲಿಸಿಕೊಂಡು ಬರ್ತಿರುವ ಈ ಕಲಿಯುಗದ ಕರ್ಣನಿಗೆ ನೂರಾರು ಅಭಿಮಾನಿಗಳು ಶುಭ ಹಾರೈಸುವ ಮೂಲಕ ಅಭಿನಂದನೆ ಸಲ್ಲಿಸಿದ್ದಾರೆ.